ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. QLOFನಲ್ಲಿ ಸಾಕಷ್ಟು ಜನರು QLF ಫಂಡ್ಗೆ ಹಣವನ್ನು ಹಾಕಿಕೊಂಡು ಈಗಾಗಲೇ ಒಂದೊಂದು ತಿಂಗಳು ಕಳೆದು ಆ ಒಂದು ಹಣವನ್ನು ಮತ್ತು ನಮ್ಮ ಮೇನ್ ವ್ಯಾಲೆಟ್ಗೆ, ಅಂದರೆ ಇಲ್ಲಿ ಬ್ಯಾಲೆನ್ಸ್ ಏನಿದೆ ಅಲ್ವಾ, ಈ ವ್ಯಾಲೆಟ್ಗೆ ಹಾಕಿಕೊಳ್ಳೋದು ಸರ್ವೇ ಸಾಮಾನ್ಯ. ಹಾಗೆ ಎಲ್ಲರೂ ಇದೇ ವ್ಯಾಲೆಟ್ಗೆ ಹಾಕಿಕೊಂಡು ನಾವು ಪ್ರತಿದಿನ ಆ ಹಣವನ್ನು ವಿತ್ಡ್ರಾ ಇಟ್ಕೊಳ್ಬಹುದು. ಯಾವಾಗಾದರೂ ವಿತ್ಡ್ರಾ ಇಟ್ಕೋಬೋದು. ಯಾವಾಗಾದ್ರೂ ಅಂದರೆ ಸೋಮವಾರದಿಂದ ಶುಕ್ರವಾರದ ಒಳಗಡೆ ನೀವು ವಿತ್ಡ್ರಾ ಇಟ್ಕೊಳ್ಬಹುದು, ಬೆಳಗ್ಗೆ 7ರಿಂದ 9 ಗಂಟೆ ಒಳಗಡೆ. ಓಕೆ, ಈ ಥರ ನನಗೆ ಸಹಿತ ಸಾಕಷ್ಟು ಜನರು, ಸರ್ ನಿಮಗೆ ಈಗಾಗಲೇ ನೀವು 6000 ಅಮೌಂಟ್ ಹಾಕಿದ್ರಿ, ಸಾಕಷ್ಟು ವೀಡಿಯೋಗಳಲ್ಲಿ ತೋರಿಸಿದ್ರಿ, ಬಟ್ ಆ ವಿಡಿಯೋ ಸಹಿತ ನಿಮ್ಮದು ಡೇಟ್ ಮುಗಿದಿದೆ, ನೀವು ಯಾಕೆ ಸರ್ ವಿತ್ಡ್ರಾ ಇಟ್ಟಿಲ್ಲ ಅಂಥೇಳಿ ಹೇಳ್ತಾಯಿದ್ರು. ಮೆಸೇಜ್ಗಳ ಮೂಲಕ, ಫೋನ್ಗಳ ಮೂಲಕ ಮತ್ತು ವಾಟ್ಸಪ್ಗಳಲ್ಲಿ ಸಾಕಷ್ಟು ಜನರು ನನಗೆ ಕೇಳಿದ್ದಾರೆ, ನೀವು ಯಾಕೆ ವಿತ್ಡ್ರಾ ಇಟ್ಟಿಲ್ಲ ಅಂತೇಳಿ. ನಾನಂತೂ ಸಾಕಷ್ಟು ಇದರಲ್ಲಿ ಅಮೌಂಟನ್ನು ಹಣವನ್ನು ಮಾಡಿದ್ದೀನಿ, ಸಾಕಷ್ಟು ಅರ್ನಿಂಗ್ ಮಾಡಿದ್ದೀನಿ. ಬಟ್ ನನ್ನ ಉದ್ದೇಶ ಏನಂತೇಳಿದ್ರೆ, ಈಗ QLF ಫಂಡ್ನಲ್ಲಿ ನೋಡಿ, ಇಲ್ಲಿ QLF fund ಇದೆ, ಮೈ ಫಂಡ್ ಆರ್ಡ್ರ್. ಈ QLF ಫಂಡ್ನಲ್ಲಿ ಒಂದು ದಿನಕ್ಕೆ ಕನಿಷ್ಠ ನನಗೆ ಒಂದು 2-3 ದಿನಲಿದ್ದ ಒಂದು 20-20 ಸಾವಿರ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾನು ಬಿಟ್ಟೆ. 20-20 ಸಾವಿರ ಬರೋದ್ರಿಂದ ಯಾರಿಗೇ ಆಗಲಿ ಹಣದ ಆಸೆ ಅಲ್ವಾ, ನಾನು ಆ ಥರ ಅಂದ್ಕೊಂಡು ಒಂದೆರಡು ದಿನ ಬಿಟ್ಟಿದ್ದೀನಿ. ಬಿಟ್ಟು ಈಗಾಗಲೇ ನಾನು 1 ಲಕ್ಷದ ಇಲ್ಲಿ ನೋಡಿ 6,000 ಅಮೌಂಟನ್ನು ನಾನು ಹಾಕ್ಕೊಂಡಿದ್ದೆ, ಇನ್ವೆಸ್ಟ್ಮೆಂಟ್ ಮಾಡಿದ್ದು 22/5/2024ಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿರೋದು 6,000. ಇಲ್ಲಿ ನನಗೆ ಪ್ರಾಫಿಟ್ ಬಂದಿರೋದು ಎಷ್ಟು? 1,62,924 24 25 ಪೈಸೆ. ಓಕೆ, ಈಗ ನನಗಿಷ್ಟು ಹಣ ಬಂದಿದೆ. ನಾನು ಈಗಾಗಲೇ ಒಂದು ತಿಂಗಳು ಮುಗಿದು ಒಂದೆರಡು ದಿನ ಆಗಿದೆ. ನಾನೀಗ ಸೆಲ್ ಹುಡ್ಕೊಂಡು ನಾನು ಈ ಮೇನ್ ವ್ಯಾಲೆಟ್ಗೆ ಅಮೌಂಟನ್ನು ಹಾಕಿಕೊಳ್ಬಹುದು. ನಾನು ಅದು ಹೇಗೆ ಅನ್ನೋದ್ರ ಮೊದಲು ತೋರಿಸ್ತೇನೆ. ಇಲ್ಲಿ ಫಸ್ಟು ಬ್ಯಾಲೆನ್ಸ್ನಲ್ಲಿ ಎಷ್ಟಿದೆ? 24,970 ರೂಪಾಯಿ 33 ಪೈಸೆ ಇದೆ, ಹೌದಾ? ಈಗ ನನಗೆ QLFನಲ್ಲಿ ಸೇರಿರೋದ್ರಿಂದ ನನಗೆ ಲಕ್ಷಗಟ್ಟಲೆ ಹಣ ಬಂತಾ ಅಂಥೇಳಿ ಸಾಕಷ್ಟು ಜನರು ಕೇಳ್ತಾ ಇರ್ತಾರೆ. ಹೌದು, ನನಗೆ ಲಕ್ಷಗಟ್ಟಲೆ ಹಣ ಬಂದಿದೆ. ನನಗೂ ಸಾಕಷ್ಟು ರೀತಿಯಲ್ಲಿ ನಾನು ಹಾಕಿರೋದು ಕಡಿಮೆ ಬಂಡವಾಳ, ಕಡಿಮೆ ಬಂಡವಾಳದಲ್ಲಿ ನಾನು ಏನಿಲ್ಲಂದರೂ ಈಗ 1,62,924 ರೂಪಾಯಿ ಕೇವಲ 6,000 ಹಣವನ್ನು QLF ಫಂಡ್ಗೆ ನಾನು ಹಾಕಿದ್ದು.
ಆದರೆ ನಾವು ಸಹಿತ 6000 ಹಾಕಿದ್ದೀವಿ ಸರ್, ಬಟ್ ನಿಮಗೆ ಇಷ್ಟೊಂದು ಬಂದಿದೆ, ನಮಗೆ ಅಷ್ಟೊಂದು ಬಂದಿಲ್ಲ ಅಂತೇಳಿ ಕೇಳ್ತಾ ಇರ್ತಾರೆ. ಅಂಥವರಿಗೆ ಏನಂತ ಹೇಳಿದ್ರೆ, ನಾನು ಸಾಕಷ್ಟು ಜನರ ಒಂದು ಟೀಮನ್ನು ಮಾಡಿದ್ದೀನಿ. ಒಬ್ಬ ಯಾರೂ ಸೇರಿಸಲಾರ್ದೇ ಒಬ್ಬ ವ್ಯಕ್ತಿ 6000 ಹಣವನ್ನು ಹಾಕಿಕೊಂಡ್ರೆ ಅವರಿಗೆ ಬಹಳ ಬಹಳ ಕಡಿಮೆ ಬರುತ್ತೆ. ಮತ್ತು ಹಾಗೆ ನನ್ನ ಕೆಳಗಡೆ ಟೀಮು, ಕನಿಷ್ಠ ಟೀಮ್ ಅಂದರೆ ಒಂದು 94 ಜನ ಟೀಮ್ ಇದೆ. 94, 95 ಜನ ಒಂದು ಟೀಮ್ ಕಟ್ಟಿದ್ದೀನಿ. ಈಗ ಆ ಟೀಮ್ ಕಟ್ಟಿದ್ದೀನಿ ಅಂದರೆ ನನಗೆ ಇವರೆಲ್ಲರೂ ಮಾಡ್ತಕ್ಕಂಥ ಟ್ರೇಡಿಂಗು ಮತ್ತು ಇವರೆಲ್ಲರೂ ಹಾಕಿಕೊಂಡಿರ್ತಕ್ಕಂಥ QLF ಫಂಡಿಗೆ ಹಾಕಿಕೊಂಡಿರ್ತಕ್ಕಂಥ ಫಂಡು, ಇದೆಲ್ಲ ಒಂದು ಬೇಸ್ಡ್ ಮೇಲೆ ನನಗೆ ಪ್ರಾಫಿಟ್ಟು ಬರುತ್ತೆ. ನನಗೆ ಹಾಕ್ಕೊಂಡಿದ್ದು ಕೇವಲ ನೀವು 6000 ಹಣವನ್ನು ಒಂದು ತಿಂಗಳಿಗೆ ನಾವು ಇಲ್ಲೇ ಲೆಕ್ಕ ಮಾಡಿದರೆ 90% ಅಂದ್ಕೊಳ್ಳಿ. 90%ಗೆ ನೋಡಿ 6000 into divided by 100 into 90% ಅಂದ್ಕೊಳ್ಳಿ. ಒಂದು ದಿನಕ್ಕೆ 540, 540, 540 ರೂಪಾಯಿಗೆ ಇಂಟು 30 ದಿನ ಅಂತ ಅಂದ್ಕೊಳ್ಳಿ. ಎಷ್ಟಾಯಿತು? 16,620. ಅಂದರೆ ಈ 540 ಮಲ್ಟಿಪಲ್ ಆಗುತ್ತೆ. ಅದು 6,000ಕ್ಕೆ 540 ರೂಪಾಯಿ ಬಂದಮೇಲೆ 6,540 ರೂಪಾಯಿ ಟ್ರೇಡಿಂಗ್ ಆಗುತ್ತೆ. ಮತ್ತು ನೆಕ್ಸ್ಟ್ ಡೇ ಮತ್ತು ಜಾಸ್ತಿ ಆಗುತ್ತೆ, ಜಾಸ್ತಿ ಆಗಿ ಜಾಸ್ತಿ ಆಗಿ ಇದು ಈ ಥರ ನಿಮ್ಗೆ ಹಬ್ಬಬ್ಬ ಅಂದರೆ ಒಂದು 35, 40 ಬರ್ಬೋದು. ನಿಮಗೆ ನನಗೆ ಯಾಕೆ ಇಷ್ಟೊಂದು ಬಂದಿದೆ ಅಂತ ಹೇಳಿದ್ರೆ, ನಾನು ಸಾಕಷ್ಟು ನನಗೇನು ಹೇಳಿದೆ ಅಲ್ವಾ, ನನಗೇನು ಹೇಳಿದ್ದು, ನನ್ನ ಕೆಳಗಡೆ ಜಾಯ್ನ್ ಆಗಿರ್ತಕ್ಕಂಥವ್ರು ಟ್ರೇಡಿಂಗ್ ಮಾಡೋದ್ರ ಮೇಲೆ, ನನ್ನ ಕೆಳಗಡೆ ಜಾಯ್ನ್ ಆಗಿರ್ತಕ್ಕಂಥವ್ರು QLF ಫಂಡ್ಗೆ ಹಾಕಿಕೊಂಡಿರೋದ್ರ ಮೇಲೆ ಮತ್ತು ನನ್ನ ಟೀಮ್ ಸಾಕಷ್ಟು ಜನರು ಇರೋದರಿಂದ ನನಗೆ ಇಷ್ಟು ಹಣ ಬರಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ಹೇಳ್ತೇನೆ. ಓಕೆ, ನೋಡಿ ಇಲ್ಲಿ QLF fund ಎಷ್ಟಿದೆ, ನೀವೆಲ್ಲರೂ ಹಾಕಿರ್ಬೋದು. ನೀವು 1758 ರೂಪಾಯಿ ಅಂದ್ಕೊಳ್ಳಿ, ಯಾವುದೋ ಒಂದು ಅದಕ್ಕೆ ನಿಮ್ಮದು ಪ್ರತಿದಿನ ಲಾಸ್ ಆಗ್ತಕ್ಕಂಥ ಲಾಸ್ ಆಫ್ ಡೇದು ಹಣ ಬಂದಿರುತ್ತೆ, ಯಾವುದೋ ಒಂದು ಕಟ್ಟಾಗಿರುತ್ತೆ 1758 ರೂಪಾಯಿ. ನೀವು ಯಾರನ್ನೂ ಸೇರಿಸಿರೋದಿಲ್ಲ. ಬಟ್ ಆದರೆ ನನಗೆ ನೋಡಿ ಬರೀ 1758 ರೂಪಾಯಿಗೆ 9 ದಿನ, 9 ಇದು 9 9 6 9/6/2024ಕ್ಕೆ ಈಗ ಎಷ್ಟು ದಿನ ಆಯಿತು? ಈಗ 23 ಅಂದ್ಕೊಳ್ಳಿ. 23 ಅಂದರೆ ಅದ್ರಾಗ ಇನ್ನು ಎಷ್ಟು, 11 ದಿನ. 11 ದಿನಕ್ಕೆ 17,268 ರೂಪಾಯಿ ಬಂದಿದೆ. ಇಲ್ಲಿ ನೋಡಿ 15ನೇ ತಾರೀಕು 15/6/2024ಕ್ಕೆ ಇಲ್ಲಿ 3,000 ಎಷ್ಟು, 3,458 ರೂಪಾಯಿ ಕಟ್ಟಾಗಿದೆ. 3,456 ರೂಪಾಯಿ ಕಟ್ಟಾಗಿದೆ. 17,768 ರೂಪಾಯಿ 748 ಪೈಸೆ ಬಂದಿದೆ ಪ್ರಾಫಿಟ್. ಇಲ್ಲಿ ಬರೀ 15 ದಿನ ಅಂದರೆ 15ನೇ ತಾರೀಕಿಗೆ ಜಾಯ್ನ್ ಆಗೀನಿ, ಈಗ 23 ಅಂದರೆ ಎಷ್ಟು, 12 ದಿನ. ಹೌದಾ? 12 ದಿನವೂ ಇಲ್ಲ.
12 ದಿನಕ್ಕೆ ಈಗಾಗಲೇ 17,768 ರೂಪಾಯಿ ಬಂದಿದೆ. ಅದಕ್ಕಾಗಿಯೇ ನಿಮ್ಗೆ ಹೇಳೋದು, ಇಷ್ಟೊಂದು ಕಟ್ಟಾದರೂ ನಿಮ್ಗೆ ಇಷ್ಟೊಂದು ಬಂತಾ ಅಂತೇಳಿ ನೀವು ಅಂದ್ಕೊಂಡಿರ್ತೀರ. ನಾವು ಇದೆಲ್ಲದು ನಮ್ಮ ಟೀಮು ಟ್ರೇಡಿಂಗ್ ಮೇಲೆ, QLF fund ಮೇಲೆ ಬಂದಿದೆ. ಓಕೆ ಫ್ರೆಂಡ್ಸ್, ಈಗ ನಿಮಗೆ ನನ್ನ ಅಮೌಂಟ್ ಎಷ್ಟಂತ ತೋರಿಸಿದೆ. ಈಗ 24,970 ರೂಪಾಯಿ ಇದೆ, ಹೌದಾ? ಟೋಟಲಾಗಿ ನಾವು ಈಗ QLF ಫಂಡನ್ನು ನಾನು ಸೆಲ್ ಮಾಡೋದು ಹೇಗೆ ಅನ್ನೋದ್ರ ಕುರಿತು ನಾನು ತೋರಿಸ್ತೇನೆ. ಈಗ ಇಲ್ಲಿ ಎಷ್ಟಿದೆ? 6,000ಕ್ಕೆ 1,62,924 ರೂಪಾಯಿ 25 ಪೈಸೆ ಇದೆ. ಓಕೆ, ಈಗಿಷ್ಟೇ ನೀವು ಜಸ್ಟು ಸೆಲ್ ಅಂತ ಹೊಡಿಬೇಕು. Okay, if the order is sold within 7 days, there will be no active profit and 30% of the principal will be deducted as handling fee. Do you want to sell? ಅಂದರೆ ನೀವು 7 ದಿನದ ಒಳಗಡೆ ಏನಾದರೂ ಕಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ಆ್ಯಕ್ಟಿವ್ ಪ್ರಾಫಿಟ್ ಅಮೌಂಟ್ದಲ್ಲೇ 30% ಕೊಟ್ಟು ಕಟ್ ಮಾಡಿ ಕೊಡ್ತೀವಿ ಅಂತೇಳಿ ಹೇಳ್ತಿದ್ದಾನೆ. ಅದು ಹ್ಯಾಂಡ್ಲಿಂಗ್ ಫೀಸ್ಗೆ, ಅಂದರೆ ಅವರು ಮೇಂಟೆನೆನ್ಸ್ ಮಾಡ್ತಕ್ಕಂಥ ಒಂದು ಫೀಸಾಗಿ ಅವ್ರು ಕಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಹೌದಾ? ನಮ್ಮದು 7 ದಿನ ಅಲ್ಲ, ಈಗಾಗಲೇ 30 ದಿನ ಕಂಪ್ಲೀಟಾಗಿ ನಮ್ಗೆ ಮುಗಿದಿದೆ. ಓಕೆ, ಕನ್ಫರ್ಮ್ ಅಂತ ಹೊಡಿತೀನಿ ನೋಡಿ. ಓಕೆ, ಆರ್ಡ್ರ್ ಎಂಡೆಡ್ ಸಕ್ಸಸ್ಫುಲ್ ಆಯಿತು. ಓಕೆ ನೋಡಿ, ಈಗ ಅಮೌಂಟು ಎಲ್ಲಿ ಬಂದಿರುತ್ತೆ? ಹಾಂ, ಎಷ್ಟಾಯ್ತು ಇಲ್ಲಿ ಅಮೌಂಟು? 1,93,894 ರೂಪಾಯಿ ಆಯಿತು, ಹೌದಾ? ಮೊದಲಿದ್ದಿದ್ದೆಷ್ಟು? ನಾನು ನಿಮಗೆ ಅದನ್ನು ಲೆಕ್ಕ ಮಾಡಿ ಹೇಳ್ತೇನೆ ನೋಡಿ. ಮೊದಲಿದ್ದಿದ್ದು 24,970 ರೂಪಾಯಿ ಇತ್ತು. 70 ರೂಪಾಯಿ ಪಾಯಿಂಟ್ 33 ಪೈಸೆನೂ ಲೆಕ್ಕ ಇಟ್ಬಿಡ್ತೀನಿ. ಪ್ಲಸ್ ಈಗ ನಾವು QLF ಫಂಡನ್ನು ನಾವು ಹಾಕಿಕೊಂಡಿದ್ದೆಷ್ಟು? 1,62,924, 24.25 ಪೈಸೆನೂ ಹಾಕೋಣ. ಓಕೆ, ಎಷ್ಟಾಯಿತು? 1,87,894. ಹಾಂ, ಪ್ಲಸ್ ಈ ಒಂದು ನಮ್ಮ ಮೇನ್ ಮತ್ತು ಇನ್ನೊಂದು 6,000 ನಾವು ಹಾಕ್ಕೊಂಡಿದ್ದು ಬರಬೇಕಲ್ವ, 6,000 ನಮಗೆ ಸೇರಿಕೊಂಡು ಬರುತ್ತೆ. 6,000 ಸೇರಿಕೊಂಡೇ ಬರೋದು. ಮತ್ತು ನಾವು ಹಾಕಿದ್ದ ಅಮೌಂಟ್ QLFಗೆ ಹಾಕಿದ್ದ ಅಮೌಂಟು ಲಾಸ್ ಆಗೋದಿಲ್ಲ, ಕಂಪ್ನಿ ತೊಗೊಳ್ಳೋದಿಲ್ಲ, ನಮಗೆ ಕೊಡ್ತಾರೆ. ಈಗ ಎಷ್ಟಾಯಿತು? 1,93,894 ರೂಪಾಯಿ 58 ಪೈಸೆ ಇದೆ ನೋಡಿ. ಓಕೆ, ನಾನು ಕರೆಕ್ಟಾಗಿ ತೋರಿಸ್ತೇನೆ ಬರ್ರಿ.
ಈಗ ಎಷ್ಟಿದೆ? 1,93,894 ರೂಪಾಯಿ 58 ಪೈಸೆ. ಹೌದಾ? ನೋಡಿ, ಕರೆಕ್ಟಾ? 1,93,894 ರೂಪಾಯಿ 58 ಪೈಸೆ, ಹೌದು ತಾನೆ? ಅದಕ್ಕಾಗಿ ಫ್ರೆಂಡ್ಸ್, QLOFಗೆ ನಾನು ಹಾಕಿದ್ದ ಹಣ ಕೇವಲ 6,000, ನಾನು ಸಂಪಾದನೆ ಮಾಡಿದ್ದು ಲಕ್ಷ ಲಕ್ಷಗಟ್ಟಲೆ ಹಣ, ಲಕ್ಷಗಟ್ಟಲೆ ಹಣ. ಕೇವಲ ನಾನು 10,000 ಅಮೌಂಟ್ ಹಾಕ್ಕೊಂಡಿದ್ದು, ಸೇರಿಕೊಂಡಿದ್ದು. ಈ 10,000 ಹಣಕ್ಕೆ ನಾನು ಈಗಾಗಲೇ ಎಷ್ಟು ವಿತ್ಡ್ರಾ ಮಾಡ್ಕೊಂಡಿದ್ದೀನಿ ಅದು ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಫೈನಾನ್ಷಿಯಲ್ ರೆಕಾರ್ಡ್ಸ್ ವಿತ್ಡ್ರಾ ಒಂದು ಸರಿ 20,000 ವಿತ್ಡ್ರಾ ಮಾಡಿದ್ದೀನಿ, 8,200 ವಿತ್ಡ್ರಾ ಮಾಡಿದ್ದೀನಿ, 6,000 ವಿತ್ಡ್ರಾ ಮಾಡಿದ್ದೀನಿ, 22,539 ವಿತ್ಡ್ರಾ ಮಾಡಿದ್ದೀನಿ, ಇದೊಂದು 1,000 ರೂಪಾಯಿ ವಿತ್ಡ್ರಾ ಮಾಡಿದ್ದೀನಿ. ಇದಿಷ್ಟು ವಿತ್ಡ್ರಾ ಮಾಡಿದ್ದು ಅಲ್ಲದೆ ಸ್ಯಾಲ್ರಿದು. ಮತ್ತು ಪೇರೋಲ್ ರೆಕಾರ್ಡ್ಸ್ನಲ್ಲಿ ಬನ್ನಿ, ಇಲ್ಲಿ ನೋಡಿ ವಿತ್ಡ್ರಾ ನೋಡಿ. ಇವತ್ತೇ ನಾನು, ಇವತ್ತೆಷ್ಟು ಡೇಟ್? 23/6/2024. ಇವತ್ತೆಷ್ಟು ನಾನು ವಿತ್ಡ್ರಾ ಮಾಡಿದ್ದೀನಿ? 1,917 ರೂಪಾಯಿ ಸ್ಯಾಲ್ರಿ ಬಂದಿರತಕ್ಕಂಥ ಹಣ. ಅಂದರೆ ನನಗೆ ಸಂಡೇ ಸಹಿತ ಸ್ಯಾಲ್ರಿ ಅಮೌಂಟನ್ನು ಬಿಡಿಸ್ಕೋಬೋದು. ಓಕೆ, ನೋಡಿ, 1,582, 1,000 ರೂಪಾಯಿ, 2,170, 504, 1,660, 503 ರೂಪಾಯಿ, 1,080 ರೂಪಾಯಿ, 1,590 ರೂಪಾಯಿ, 500 ರೂಪಾಯಿ. ಇಷ್ಟು ಹಣವನ್ನು ಬಿಡಿಸ್ಕೊಂಡಿದ್ದೀನಿ ಈಗಾಗಲೇ. ಮತ್ತು ನಾನು ಬಿಡಿಸ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ಹಣ ನೋಡಿ, ಇಲ್ಲಿ ಸ್ಯಾಲ್ರಿ ಈಗಾಗಲೇ ನನಗೆ 1,101 ರೂಪಾಯಿ 20 ಪೈಸೆ ಬಂದಿದೆ. ಇಲ್ಲಿ 1,93,894 ರೂಪಾಯಿ ಅಮೌಂಟ್ ಇದೆ. ಫ್ರೆಂಡ್ಸ್, ಇಷ್ಟು ಹಣವನ್ನು ನಾನು ನಾಳೆನೇ ಸೋಮವಾರನೇ ವಿತ್ಡ್ರಾ ಮಾಡ್ಕೊಳ್ಬಹುದು. ನನಗೆ ಒಂದು ಒಳ್ಳೆಯ ಅವಕಾಶವನ್ನು ಈ QLF company ಕೊಟ್ಟಿದೆ. ನಾನಂತೂ ದುಡ್ಡು ಮಾಡಿದ್ದೀನಿ. ನೀವು ಜಾಯ್ನ್ ಆಗಬೇಕಂತಿದ್ದರೆ ನೀವು ಜಾಯ್ನ್ ಆಗಿ, ಜಾಯ್ನ್ ಆಗಬೇಕಂತೇಳಿದರೆ ನಿಮಗೆ ಒಳ್ಳೆ ಕರೆಕ್ಟಾಗಿ ಸರ್ವಿಸ್ ಕೊಡ್ತಕ್ಕಂಥವ್ರ ಕೆಳಗಡೆ ನೀವು ಜಾಯ್ನ್ ಆಗಿ, ಯಾವುದೇ ಮಾಹಿತಿ ಇಲ್ಲಾರ್ದೆ ನೀವು ಜಾಯ್ನ್ ಆಗಬೇಡಿ. ಅದಕ್ಕಾಗಿ ಫ್ರೆಂಡ್ಸ್, ನೀವು ನಮ್ಮ ಕೆಳಗಡೆ ಜಾಯ್ನ್ ಆದರೆ ನಾವು ಒಂದು ಒಳ್ಳೆ ಟ್ರೈನಿಂಗ್ ಕೊಟ್ಟಂಗೆ ಕೊಟ್ಟು ನಿಮಗೆಲ್ಲ ಪ್ರತಿಯೊಬ್ಬರಿಗೆ ನಮ್ಮ ಕೆಳಗಡೆ ಜಾಯ್ನ್ ಆಗಿದ್ದಾರೆ ಅಂತ ಹೇಳಿದ್ರೆ ನಾವು ಏನಾಗಲಿ ನಿಮಗೆ ಸಜೆಷನ್ ಕೊಡ್ತೀವಿ. ಬಟ್ ಕಂಪ್ನಿ ಇಷ್ಟು ದಿನ ಇರುತ್ತಾ ಅಷ್ಟು ದಿನ ಇರುತ್ತಾ ಅಂತ ನಾನು ಗ್ಯಾರಂಟಿ ಕೊಡೋದಿಲ್ಲ. ಓಕೆ, ಅದು ನಮ್ಮ ಅದಕ್ಕಾಗಿ ನೋಡಿ, ಇಷ್ಟು ಹಣ ನಾನು ಸಂಪಾದನೆ ಮಾಡಿದ್ದೀನಿ ಅಂತ ಹೇಳಿದರೆ ಯಾವುದೇ ಕಂಪನಿ ನಾವು ಜನರನ್ನು ಸೇರಿಸಿ ಮಾಡಿದ್ರಿಂದ ಮತ್ತು ಬೇರೆ ಎಲ್ರಿಗೂ ನಾವು ಟ್ರೈನಪ್ ಕೊಡ್ತೀವಿ, ಬೇರೆ ಬೇರೆ ಆಸೆ ಮಾತು ಹುಟ್ಟಿಸ್ತೀವಿ, ಒಳ್ಳೆ ಸರ್ವಿಸ್ ಕೊಡ್ತೀವಿ ಅಂತ ಹೇಳಿದ್ರೆ ಕಂಪ್ನಿ ನಮ್ಮದು ಅಲ್ಲ. ಕಂಪ್ನಿ ಯಾವಾಗಾದರೂ ಏನಾದರೂ ಆಗ್ಬೋದು, ಅದು ನಾವು ಹೊಣೆಗಾರರಲ್ಲ. ನೀವು ಜಾಯ್ನ್ ಆಗ್ಬೇಕಂತಿದ್ರೆ ಜಾಯ್ನ್ ಆಗಿ ಹಣ ಮಾಡೋದಾದರೆ ಮಾಡ್ಕೊಳ್ಳಿ. ಬಟ್ ಇದರಲ್ಲಿ ಮತ್ತು ನಾವು ನಮ್ಮ ಕೆಳಗಡೆ ಜಾಯ್ನ್ ಆಗಿದ್ದೀನಿ, ಇವ್ರ ಕೆಳಗಡೆ ಜಾಯ್ನ್ ಆಗಿದ್ದೀನಿ, ಇವ್ರ ಒತ್ತಡಕ್ಕೆ ಜಾಯ್ನ್ ಆಗಿದ್ದೀನಿ, ಇವ್ರ ಪ್ರೆಷರ್ಗೆ ನಾನು ಜಾಯ್ನ್ ಆಗಿದ್ದೀನಿ ಅಂತೇಳಿ ನೀವು ಅನ್ಕೋಬೇಡಿ. ನಿಮಗೆ ಜಾಯ್ನ್ ಆಗಬೇಕಂತ ಮನಸ್ಸಿದ್ರೆ ಜಾಯ್ನ್ ಆಗಿ, ಇಲ್ಲಾಂದರೆ ಬೇಡ. ಯಾರಿಗೂ ಯಾವುದೇ ರೀತಿಯಲ್ಲಿ ಒತ್ತಾಯ ಮಾಡೋದು ಬೇಡ ಈ ದುಡ್ಡಿನ ವಿಚಾರ. ಯಾಕಂದರೆ 1 ರೂಪಾಯಿ ಆದರೂ ಸಹಿತ ಅಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾ ಹಣ ಆಗಿರುತ್ತೆ, ಯಾವುದೇ ಪುಕ್ಸಟ್ಟೆ ಬಂದಿರೋ ಹಣ ಆಗಿರೋದಿಲ್ಲ ಎಲ್ರಿಗೂ. ನಾವು ಇಂಥದಕ್ಕೆ ಇಂಥ ಡಿಜಿಟಲ್ ಮಾಧ್ಯಮಕ್ಕೆ ಬಂದು ಹಣ ಹಾಕಿ ಮಾಡ್ತಕ್ಕಂಥವ್ರು ದುಡ್ಡು ಬಡವರೇ ಆಗಿರ್ತಾರೆ ಹೊರತು ಶ್ರೀಮಂತರು ಬಂದು ಮಾಡೋದಿಲ್ಲ. ಆ ಬಡವರ ಹಣವನ್ನು ನಾವು ಏನಾದರೂ ಮೋಸ ಮಾಡಿ ನಮ್ಮ ರೆಫರಲ್ ಇನ್ಕಮ್ಗೋಸ್ಕರ ನಾವು ಮಾಡೋದು ಬೇಡ. ನಾನು ಯಾರಿಗೇ ಆಗಲಿ ನಮ್ಮ ರೆಫರಲ್ ಇನ್ಕಮ್ಗೋಸ್ಕರ ನಾನು ಮಾಡೋದು ಬೇಡ. ನನಗಂತೂ ನನ್ನ ಪಾಲಿಸಿ ನಂದು, ಬೇರೆಯವರು ಏನಾದರೂ ಹೇಳ್ಕೊಳ್ಳಿ, ನಂದಂತೂ ನಾನು ಇದೇ ಥರ ಹೇಳ್ತೀನಿ. ನೀವು ಜಾಯ್ನ್ ಆಗೋದಾದ್ರೆ ಜಾಯ್ನ್ ಆಗಿ, ಇಲ್ಲಾಂದರೆ ಇಲ್ಲ. ನೀವು ಅದ್ರ ಬಗ್ಗೆ ಟೆನ್ಷನ್ ತಗೋಬೇಡಿ. ಬೇರೆ ಯಾರೋ ಜಾಯ್ನ್ ಮಾಡಿಸಿದರೆ ನಿಮ್ಮ ವೀಡಿಯೋ, ನಮ್ಮ ವೀಡಿಯೋ, ನಿಮ್ಮ ಮಾತು ಅವ್ರ ಮಾತು ಏನು ತಲೆಯಲ್ಲಿ ಹಾಕ್ಕೋಬೇಡಿ. ನೀವು ಜಾಯ್ನ್ ಆಗಬೇಕಂತಿದ್ರೆ ಜಾಯ್ನ್ ಆಗಿ, ಇಲ್ಲಾಂದರೆ ಇಲ್ಲ, ಬೇಡ. ಇದ್ರ ಬಗ್ಗೆನೇ ತಲೆ ಕೆಡಿಸ್ಕೋಬೇಡಿ, ಇದ್ರ ಬಗ್ಗೆನೇ ನಮ್ಮ ಹತ್ರ ಮಾತಾಡಬೇಡಿ. ಯಾಕಂತೇಳಿದರೆ ಮನಸ್ಸಿದ್ರೆ ಏನಾದರೂ ಓಕೆ. ನಾವಂತೂ ಇಷ್ಟು ಹಣ ಮಾಡಿಕೊಂಡಿದ್ದೀವಿ ನೋಡಿ, 1,93,000. ಈಗ 1,94,000 ಅಂದ್ಕೊಳ್ಳಿ, ಇಲ್ಲೊಂದು ಸಾವಿರ ಇದೆಯಲ್ಲ, 1,94,000. ಈಗಾಗಲೇ ಒಂದು 80,000 ನಾನು ವಿತ್ಡ್ರಾ ಒಂದು 85-90,000 ವಿತ್ಡ್ರಾ ಮಾಡ್ಕೊಂಡಿದ್ದೀನಿ. ಓಕೆ, ನಾನು ಆಲ್ರೆಡಿ ನನ್ನ ಅಕೌಂಟಿಗೆ ಬಂದಿರೋದು, ಮತ್ತು ಇಲ್ಲಿ 1,93,000 94,000 ಇದೆ. ಓಕೆ ಫ್ರೆಂಡ್ಸ್, ನಾನು ಡೈರೆಕ್ಟಾಗಿ ಈ ದಿನ QLF ಫಂಡನ್ನು ಹೇಗೆ ನಾನು ಸೆಲ್ ಮಾಡೋದು ಅನ್ನೋದ್ರ ಕುರಿತು ತೋರಿಸಿದ್ದೀನಿ. ಹಾಗೆ ನನಗೆ ಲಕ್ಷ ಲಕ್ಷ ಹಣ ಬಂದಿದೆ ಅನ್ನೋದಕ್ಕೆ ಒಂದು ಪ್ರೂಫ್ ತೋರಿಸ್ತಾ ಇದ್ದೀನಿ. ಲಕ್ಷಗಟ್ಟಲೆ ನಾನು ಹಣ ಸಂಪಾದನೆ ಮಾಡಿದ್ದೀನಿ ಅನ್ನೋದಕ್ಕೆ ಇದು ಸಹಿತ ನಾನು ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರಾದರೂ ಜಾಯ್ನ್ ಆಗಬೇಕಂತ ಹೇಳಿದರೆ ಜಾಯ್ನ್ ಆಗುವವರು ಈ QLFಗೆ ಜಾಯ್ನ್ ಆಗಬೇಕಂತಿದ್ರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ರೆಫರಲ್ ಲಿಂಕನ್ನು ಕೊಟ್ಟಿರ್ತೇನೆ, ನೀವು ಜಾಯ್ನ್ ಆಗ್ಬೋದು. ಓಕೆ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.